Hi friends, welcome back my channel Kushi channel ಎಮ್ಗೆ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಹತ್ತನೇ ತರಗತಿಯ ಮುಖ್ಯ ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಅನ್ನುವುದನ್ನು ತಿಳಿದುಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿದೆ. ಅವುಗಳನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸುತ್ತೇವೆ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳ ಸಂಖ್ಯೆ ಹದಿಮೂರು. ಅದರಲ್ಲಿ ಹ್ರಸ್ವಸ್ವರ ಆರು, ದೀರ್ಘಸ್ವರ ಏಳು. ಹ್ರಸ್ವಸ್ವರ ಅಂದರೆ ಆ, ಇ. ವ್ಯಂಜನಗಳ ಸಂಖ್ಯೆ ಒಟ್ಟು ಮೂವತ್ತ ನಾಲ್ಕು. ಅದರಲ್ಲಿ ಮತ್ತೆ ನಾವು ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು ಅಂತ ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳನ್ನು ನಾವು ಮತ್ತೆ ಭಾಗ ಮಾಡೋದಾದರೆ ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ ಅಕ್ಷರಗಳು ಎಂದು ವಿಭಾಗಿಸುತ್ತೇವೆ. ಅದರಲ್ಲಿ ಅಲ್ಪಪ್ರಾಣ ಹತ್ತು ಅಕ್ಷರಗಳು, ಮಹಾಪ್ರಾಣ ಹತ್ತು ಅಕ್ಷರಗಳು, ಅನುನಾಸಿಕ ಐದು, ಯೋಗವಾಹಗಳು ಎರಡು, ಒಂದು ಅನುಸ್ವರ, ವಿಸರ್ಗ. ಮತ್ತು ನಿಮಗೆ ಯಾವ ರೀತಿಯ ಪ್ರಶ್ನೆಗಳನ್ನು ಮುಖ್ಯ ಪರೀಕ್ಷೆಯಲ್ಲಿ ಕೇಳಲಾಗುತ್ತದೆ ಅನ್ನೋದನ್ನು ಒಂದಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ಡ್ಯಾಶ್ ಅಕ್ಷರಗಳಿವೆ, ಆಪ್ಷನ್ ಕೊಟ್ಟಿರ್ತಾರೆ, ನಲವತ್ತೊಂಬತ್ತು ಅಂತ ಬರೀಬೇಕು. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬ ಸಲ ರಿಪೀಟ್ ಆಗಿದೆ. ಮಹಾಪ್ರಾಣಗಳ ಸಂಖ್ಯೆ ಒಟ್ಟು ಹತ್ತು. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆಯನ್ನು ಕೂಡ ಕೇಳಬಹುದು. ಒಟ್ಟು ಅವರ್ಗೀಯ ವ್ಯಂಜನಗಳು ಒಟ್ಟು ಒಂಬತ್ತು. ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಮುಖ್ಯ ಪರೀಕ್ಷೆಯಲ್ಲಿ ಕೇಳ್ತಾರೆ. ಅದು ವರ್ಣಮಾಲೆಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು. ಈ ಸಲ ಪ್ರಶ್ನೆ ಈ ರೀತಿಯಾಗಿ ಬಂದಿತ್ತು. ತ ವರ್ಗದ ಅನುನಾಸಿಕ ಅಕ್ಷರ ಅಂದರೆ ತಾ ವರ್ಗದಲ್ಲಿ ಬರುವಂತಹ ಅನುನಾಸಿಕ ಅಕ್ಷರ ಯಾವುದು? ನ. ನಿಮಗೆ ಸಂಬಂಧೀಕರಿಸಿ ಸೆಕೆಂಡ್ ಮೇನಲ್ಲಿ ಕೇಳೋದಾದರೆ ಯೋಗವಾಹಕಗಳು ಎರಡು, ಅನುನಾಸಿಕ ಅಕ್ಷರಗಳು ಎಷ್ಟು ಅಂತ ಕೇಳಬಹುದು. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಡ್ಯಾಶ್. ಇದು ಸಂಬಂಧೀಕರಿಸಿ ಬರೆಯಿರಿ. ಸೆಕೆಂಡ್ ಮೇನಲ್ಲಿ ಈ ರೀತಿ ಪ್ರಶ್ನೆ ಕೇಳ್ತಾರೆ. ಆಗ ನೀವು ಇದಕ್ಕೆ ಐದು, ಇದಕ್ಕೆ ಒಂಬತ್ತು ಅಂತ ನೀವು ಉತ್ತರವನ್ನು ಬರಿಬಹುದು. ಅದು ಬಿಟ್ಟರೆ ಯೋಗವಾಹಕಗಳು, ಅನುಸ್ವರ, ವಿಸರ್ಗ, ಅನುನಾಸಿಕ ಅಕ್ಷರಗಳು ಯಾವುದು ಅಂತ ಕೇಳಬಹುದು. ಅವರು ಅಕ್ಷರಗಳನ್ನು ಕೇಳಿದ್ರೆ ನಾವು ಅಕ್ಷರಗಳನ್ನೇ ಬರಿಬೇಕು. ಜ್ಞ, ಇಜ್ಞ, ಣ, ನ, ಮ.
ಅದನ್ನು ಬಿಟ್ಟರೆ ಅಲ್ಪ ಪ್ರಾಣಾಕ್ಷರಗಳು ಯಾವುದು ಅಂತ ಕೇಳಿ, ಅಲ್ಪ ಪ್ರಾಣಾಕ್ಷರಗಳು ಕ, ಡ, ದ ಅಂತ ಕೊಡ್ತಾರೆ. ಮಹಾಪ್ರಾಣಾಕ್ಷರಗಳನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ನಿಮಗೆ ವರ್ಣಮಾಲೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸಂಬಂಧೀಕರಿಸಿ ಬರೆಯಿರಿ ಕ್ವಶನ್ನು ಕೇಳ್ಬೋದು, ಎಮ್ ಸಿ ಕ್ಯೂ ಕ್ವಶನ್ಸ್ದು ಕೇಳಬಹುದು. ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.